ಕಮಲಾಪುರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಜಗನ್ನಾಥ ರೆಡ್ಡಿ, ತಾಂತ್ರಿಕ ಸಂಯೋಜಕರಾದ ಶ್ರೀ ರಾಹುಲ್, ತಾಂತ್ರಿಕ ಸಹಾಯಕರಾದ ಶ್ರೀ ಉದಯ್ ಕುಮಾರ್ ಅವರನ್ನ ಕೂಡಲೇ ಕೆಲಸದಿಂದ ಅಮಾನತು ಮಾಡುವ ಬಗ್ಗೆ ಮನವಿ ಸಲ್ಲಿಸಿರುವ ಕುರಿತು. ಕಮಲಾಪುರ ತಾಲೂಕು ಪಂಚಾಯಿತಿಯ ಅಧಿಕಾರಿಗಳ ಭ್ರಷ್ಟಾಚಾರ ಮತ್ತು ಅವ್ಯವಹಾರದ ಬಗ್ಗೆ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಮೂಲಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕಾ ರವರಿಗೆ ಮನವಿ ಸಲ್ಲಿಸಲಾಯಿತು. ಕಮಲಾಪುರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಮತಿ ನೀಲಗಂಗಾ ಬಬಲಾದ, ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಜಗನ್ನಾಥ ರೆಡ್ಡಿ, ತಾಂತ್ರಿಕ ಸಂಯೋಜಕರಾದ ಶ್ರೀ ರಾಹುಲ ಮತ್ತು ತಾಂತ್ರಿಕ ಸಹಾಯಕರಾದ ಶ್ರೀ ಉದಯ್ ಕುಮಾರ್ ಅವರು ಕಮಲಾಪುರ ತಾಲೂಕಿನ 18 ಗ್ರಾಮ ಪಂಚಾಯಿತಿಗಳಲ್ಲಿ 10ರಿಂದ 15% ಲಂಚ ಕೊಟ್ಟ ಕಾಮಗಾರಿಗಳಿಗೆ ಮಾತ್ರ ಬಿಲ್ಲು ಮಾಡುತ್ತಿದ್ದು, ಲಂಚ ಕೊಡದೇ ಇರುವ ಗ್ರಾಮ ಪಂಚಾಯಿತಿಗಳ ಕಾಮಗಾರಿಗಳಿಗೆ ಬಿಲ್ಲನ್ನ ಉದ್ದೇಶಪೂರ್ವಕವಾಗಿ ತಡೆ ಹಿಡಿಯುತ್ತಿದ್ದಾರೆ. ಕಮಲಾಪುರ ತಾಲೂಕಿನ ಅಂಬಲಗ ಮತ್ತು ಹೋಳಕುಂದ ಗ್ರಾಮ ಪಂಚಾಯಿತಿಯ ನರೇಗಾ ಯೋಜನೆಯಡಿ ಮಾಡಿರುವ ಕಾಮಗಾರಿಗಳನ್ನು ಸ್ಥಳ ಪರಿಶೀಲನೆ ಮಾಡದೆ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಇದ್ದುಕೊಂಡು ಕಾಮಗಾರಿಗಳನ್ನು ಪೂರ್ಣಗೊಂಡಿರುವುದಿಲ್ಲ ಎಂದು ಗೂಗಲ್ ಫಾರ್ಮ್ ತುಂಬಿರುವುದಿಲ್ಲ ಮತ್ತು ಯಾವ ಗ್ರಾಮ ಪಂಚಾಯಿತಿಯವರು ಹಣ ಕೊಟ್ಟಿದ್ದಾರೋ ಆ ಗ್ರಾಮ ಪಂಚಾಯಿತಿಯ ಗೂಗಲ್ ಫಾರ್ಮ್ ತುಂಬಿ ಎಫ್ಟಿಒ ಸೃಜನೆ ಮಾಡಿರುತ್ತಾರೆ. ಹಣ ಕೊಟ್ಟ ಕಾಮಗಾರಿಗಳಿಗೆ ಮಾತ್ರ ಗೂಗಲ್ ಫಾರ್ಮ್ ತುಂಬಿರುತ್ತಾರೆ ಮತ್ತು ಕಮಲಾಪುರ ತಾಲೂಕಿನಾದ್ಯಂತ ಪ್ರತಿ ಪಂಚಾಯಿತಿಗಳಿಗೆ ಇದೇ ರೀತಿ ಮಾಡುತ್ತಿದ್ದು, ದುಡ್ಡು ಕೊಟ್ಟ ಪಂಚಾಯಿತಿಗಳಿಗೆ ಮಾತ್ರ ಎಫ್ಟಿಒ ಸೃಜನೆ ಮಾಡಿ ಅನುದಾನ ಬಿಡುಗಡೆ ಮಾಡುತ್ತಿದ್ದಾರೆ. ಇದರಿಂದ ಕಾಮಗಾರಿ ಮಾಡಿದವರಿಗೆ ಸರಿಯಾಗಿ ಸಮಯಕ್ಕೆ ವೇತನ ಸಿಗದೆ ಕುಟುಂಬ ನಿರ್ವಹಣೆ ಮಾಡಲು ತುಂಬಾ ತೊಂದರೆಯಾಗುತ್ತಿದೆ. ಇದಕ್ಕೆಲ್ಲ ಸದರಿ ಅಧಿಕಾರಿಗಳೇ ಹೊಣೆಯಾಗಿರುತ್ತಾರೆ. ತಾಲೂಕಿನ 18 ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಪ್ರತಿಯೊಂದು ಹಳ್ಳಿಯ ಕಾಮಗಾರಿಗಳಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದ್ದು, ಇದಕ್ಕೆ ನೇರವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೊಣೆಯಾಗಿರುತ್ತಾರೆ. ಭ್ರಷ್ಟ ಅಧಿಕಾರಿಗಳಿಂದ ತಾಲೂಕಿನಲ್ಲಿ ನಡೆಯುತ್ತಿರುವ ಕಾಮಗಾರಿಗಳು ಗುಣಮಟ್ಟದಿಂದ ಆಗುತ್ತಿಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪೂರಕವಾಗಿ ಕೆಲಸ ಮಾಡುತ್ತಿದ್ದು, ಕೂಡಲೇ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಸೇವೆಯಿಂದ ವಜಾ ಮಾಡಿ ಇವರ ವಿರುದ್ಧ ಇಲಾಖೆ ತನಿಖೆ ಕೈಗೊಳ್ಳಬೇಕೆಂದು ಕೋರುತ್ತೇವೆ. ಈ ಮೊದಲು ದಿನಾಂಕ 7-7-2025ರಂದು ನಮ್ಮ ವೇದಿಕೆ ವತಿಯಿಂದ ತಮ್ಮ ಕಚೇರಿಗೆ ದೂರನ್ನ ನೀಡಿರುತ್ತೇವೆ. ಮೇಲಿನ ಎಲ್ಲಾ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ನೀಲಗಂಗಾ ಬಬಲಾದ, ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಜಗನ್ನಾಥ ರೆಡ್ಡಿ, ತಾಂತ್ರಿಕ ಸಂಯೋಜಕರಾದ ಶ್ರೀ ರಾಹುಲ್, ತಾಂತ್ರಿಕ ಸಹಾಯಕ ಶ್ರೀ ಉದಯ್ ಕುಮಾರ್ ಅವರನ್ನ ಇಲಾಖೆಯ ವತಿಯಿಂದ ವಿಚಾರಣೆಗೆ ಒಳಪಡಿಸಿ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕೆಂದು ಮಾನ್ಯ ಕಲಬುರಗಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಮುತ್ತಣ್ಣ ಎಸ್ ನಡಗೇರಿ, ಜಿಲ್ಲಾಧ್ಯಕ್ಷ ಬಾಬು ಮದನಕರ, ಮುಖಂಡರಾದ ಜೈಭೀಮ್ ಮಾಳಗೆ, ನಾಗು ಡೊಂಗರವಾವ್, ಅವಿನಾಶ್ ಕಪನೂರ, ಪ್ರವೀಣ್ ಖೇಮನ್, ದತ್ತು ಜಮಾದಾರ್, ಮೋಹನ್ ಸಾಗರ್, ಮಲ್ಲು ಸಂಕನ, ಪುಟ್ಟು ಸಿರಸಗಿ, ಆಕಾಶ್ ಭೀಮಳ್ಳಿ ಹಾಗೂ ಇತರರು ಇದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ.
ಇವತ್ತಿನ ದಿವಸ ನಮ್ಮ ಕಲ್ಯಾಣ ವಿಕಾಸ ವೇದಿಕೆ ವತಿಯಿಂದ ಕಮಲಾಪುರ ತಾಲೂಕಿನಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಭ್ರಷ್ಟಾಚಾರ ಏನೇನು ಮಾಡ್ತಾ ಇದ್ದಾರಪ್ಪ ಅಂದ್ರೆ, ತಾಲೂಕು ಪಂಚಾಯತಿ ಇವರಾದ ನೀಲನಾಥ್ ರೆಡ್ಡಿ, ಅವರ ಸಹಾಯಕರಾದ ರಾಹುಲ್ ಮತ್ತು ಉದಯ್ ಕುಮಾರ್ ಇವರೆಲ್ಲರೂ ಸೇರಿ ಕಮಲಾಪುರ ತಾಲೂಕಿನಲ್ಲಿ ಏನು ಕೆಲಸ ನಡೆದೈತವ, ನರೇಗಾ ಕೆಲಸ ಅಲ್ಲಿ ಬೇರೆ ಬೇರೆ ಪಂಚಾಯತಿಯ ಅಡಿಯಲ್ಲಿ ನಡೀತಕ್ಕಂಥ ಎಲ್ಲ ಕೆಲಸ ಕಾಮಗಾರಿಗಳಲ್ಲಿ ದುಡ್ಡು ತೊಗೊಂಡು, ಪರ್ಸೆಂಟೇಜ್ ತೊಗೊಂಡು ಬಿಲ್ ಮಾಡ್ತಾ ಇದ್ದಾರೆ. ಯಾರು ಪರ್ಸೆಂಟೇಜ್ ಕೊಡಲ್ಲ, ಕೆಲಸ ನೀಟ್ ಮಾಡಿದ್ರು ಅವ್ರು ಬಿಲ್ ಆಗ್ತಾ ಇಲ್ಲ. ಅದಕ್ಕೆ ನಾವು ಇವತ್ತಿನ ದಿವಸ ಈ ಹೋರಾಟ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದ ಪ್ರಿಯಾಂಕ್ ಸಾಬ್ರಿಗೆ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಕೂಡಲೇ ನೀಲಗಂಗಾ ಮೇಡಮ್ ಅವರಿಗೆ, ಜೊತೆಗೆ ಜಗನ್ನಾಥ್ ರೆಡ್ಡಿ ಅವರಿಗೆ, ಉದಯ್ ಕುಮಾರ್ ಸರ್ ಅವರಿಗೆ, ರಾಹುಲ್ ಸರ್ ಅವರಿಗೆ ಈ ಕೂಡಲೇ ಅವ್ರ ವಿರುದ್ಧ ತನಿಖೆ ಮಾಡಿ ಅವರನ್ನು ಸೇವೆಯಿಂದ ವಜಾ ಮಾಡಬೇಕಂತೇಳಿ ಈ ಮೂಲಕ ಕೇಳ್ಕೊತಿದ್ದೀವಿ. ಪ್ರತಿ ಕಾಮಗಾರಿ, ಪ್ರತಿ ಕಮಲಾಪುರ ತಾಲೂಕಿನ 18 ಹಳ್ಳಿಗಳದಾವ. ಪ್ರತಿ ಹಳ್ಳಿದಾಗ ಇದೇ ನಡೆಸ್ಯಾರ ಇವರು. ಜೊತೆಗೆ ಈಗ ಈ ಹೋರಾಟದ ಉದ್ದೇಶ ಏನಪ್ಪ ಅಂತಂದ್ರೆ, ಜನರಿಗೆ ಕೆಲಸ ಆಗಬೇಕು, ಗುಣಮಟ್ಟದ ಕೆಲಸ ಆಗಬೇಕು. ಇವ್ರು ಪರ್ಸೆಂಟೇಜ್ ತೊಗೊಂಡು ಯಾರು ಕೆಲಸ ಮಾಡಲ್ಲ, ಅವ್ರು ಆಫೀಸ್ದಾಗ ಕೂತೇ ಬಿಲ್ ಮಾಡ್ತಾರೆ. ಈ ರೀತಿ ಆದ್ರೆ ಗುಣಮಟ್ಟದ ಕೆಲಸ ಆಗಂಗಿಲ್ಲ. ಕೆಲಸ ಮಾಡಿದವ್ರಿಗೂ 108 ಸಬೂಬು ಹೇಳಿಕೆ, ಕೆಲಸ ಆಗಿಲ್ಲ, ಇದು ಅದು ಆಗ್ಯದ, ಇದು ಆಗ್ಯದ ಅಂತೇಳಿ ಅವ್ರು ಬಿಲ್ ಮಾಡ್ತಾ ಇಲ್ಲ. ಇದಕ್ಕಾಗಿ ನಾವು ಇದು ಜಿಲ್ಲಾ ಪಂಚಾಯತ್ ಸಿಇಒ ಅವ್ರ ಮೂಲಕ ಸನ್ಮಾನ್ಯ ಪ್ರಿಯಾಂಕ್ ಸಾಬ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಕಮಲಾಪುರ ತಾಲೂಕಿನಲ್ಲಿ ಆಗ್ತಕ್ಕಂಥ ಅವ್ಯವಹಾರವನ್ನು ತಮ್ಮ ಗಮನಕ್ಕೆ ನಾವು ತರ್ಲತ್ತಾ ಇದ್ದೀವಿ. ಈ ಕೂಡಲೇ ಆ ಕಮಲಾಪುರ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನು, ತಾಲೂಕು ಪಂಚಾಯತಿ ಮುಖ್ಯ ಅಧಿಕಾರಿಗಳನ್ನು, ಜೊತೆಗೆ ನರೇಗಾ ಜಗನ್ನಾಥ ರೆಡ್ಡಿ ಅವರನ್ನು ಈ ಕೂಡಲೇ ಅಮಾನತು ಮಾಡಿ ಅವ್ರ ವಿರುದ್ಧ ಇಲಾಖೆದು ತನಿಖೆ ಮಾಡಬೇಕಂತೇಳಿ ನಾವು ವಿನಂತಿ ಮಾಡ್ಕೊತೀವಿ. ಧನ್ಯವಾದ.
ವತಿಯಿಂದ ನಮ್ಮ ಕಮಲಾಪುರ ತಾಲೂಕಿನಲ್ಲಿ ನಡೀತಕ್ಕಂಥ ತಾಲೂಕು ಪಂಚಾಯತ್ನಲ್ಲಿ ನಡೆದಿರುವಂಥ ಒಂದು ಭ್ರಷ್ಟಾಚಾರ, ಇದರ ವಿರುದ್ಧ ನಮ್ಮ ಈ ಕಲ್ಯಾಣ ವಿಕಾಸ ವೇದಿಕೆ ಇವತ್ತು ಜಿಲ್ಲಾ ಪಂಚಾಯತ್ ಕಲಬುರಗಿ ಎದುರು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮೂಲಕ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಿದ್ದೀವಿ. ಕಮಲಾಪುರ ತಾಲೂಕಿನಲ್ಲಿ ಈಗಾಗಲೇ ನಾವು ಕಂಡಿರೋ ಪ್ರಕಾರ ಏನು ED ಅಂತ ಹೇಳಿ ಅಧಿಕಾರವನ್ನು ಚಲಾಯಿಸ್ತಾ ಇರುವಂಥ ಜಗನ್ನಾಥ್ ರೆಡ್ಡಿ ಅವರ ವಿರುದ್ಧ ನನ್ನ ಆರೋಪ ಇದೆ. ಏನಪ್ಪ ಅಂತಂದರೆ, ಈಗಾಗಲೇ ಅವ್ರ ಮೇಲೆ ಕಮಲಾಪುರ ತಾಲೂಕಿನ ಪ್ರತಿ ಪಂಚಾಯತ್ನಲ್ಲೂ ಆರೋಪಗಳಿದ್ದಾವೆ. ಮತ್ತು ಸಾಕ್ಷಿ ಮೂಲಕ ಹೇಳಬೇಕಾದ್ರೆ, ಯಡ್ರಾಮಿ ಪಂಚಾಯತ್ನಲ್ಲಿ, ಯಡ್ರಾಮಿ ತಾಲೂಕಿನಲ್ಲಿರುವಂಥ ಅವ್ರ ಮೇಲೆ ಪ್ರಕರಣವನ್ನು ದಾಖಲಾಗಿದೆ. ಇದರ ವಿರುದ್ಧ ನಮ್ಮ ಕಮಲಾಪುರ ತಾಲೂಕಿನಲ್ಲಿ ಅವರ ಮೇಲೆ ಕೆಲವು ಆರೋಪಗಳನ್ನು ಕೇಳಿಬಂದಿದ್ದು, ಈ ಕೂಡಲೇ ಆ ಮಂಜುನಾಥ್, ಸಾರಿ, ಆ ಜಗನ್ನಾಥ್ ರೆಡ್ಡಿ ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ನಮ್ಮ ಉಸ್ತುವಾರಿ ಸಚಿವರಲ್ಲಿ ವಿಶೇಷವಾಗಿ ಮನವಿ ಮಾಡಿಕೊಳ್ಳೋದೇನಂತಂದರೆ, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ನೀವು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಥವಾ ವಿಶೇಷವಾಗಿ ಕಮಲಾಪುರ ತಾಲೂಕಿನ ಈ ಇಂಥ ಅಧಿಕಾರಿಗಳನ್ನು ಕೂಡಲೇ ವಜಾಗೊಳಿಸಬೇಕು. ಯಾಕಂದರೆ ಇಂಥ ಅಧಿಕಾರಿಗಳಿಂದ ಇರೋದ್ರಿಂದ ನಿಷ್ಠಾವಂತ ಅಧಿಕಾರಿಗಳಿಗೂ ಸಹ ಕೆಟ್ಟ ಹೆಸರು ಬರ್ತಿದೆ. ಆದ ಕಾರಣ ದಯವಿಟ್ಟು ಇದನ್ನು ಮುನ್ನೆಲೆಗೆ ತೆಗೆದುಕೊಂಡು ಈ ಅಧಿಕಾರಿಯನ್ನು ಜಗನ್ನಾಥ್ ರೆಡ್ಡಿ ಅವರನ್ನು ಕೂಡಲೇ ವಜಾಗೊಳಿಸಬೇಕು. ಹಾಗೂ ರಾಹುಲ್ ಮತ್ತು ಅವರ ಸಹಾಯಕರಾಗಿ ರಾಹುಲ್ ಮತ್ತು ಉದಯ್ ಕುಮಾರ್ ಇವರನ್ನು ಸಹ ವಜಾಗೊಳಿಸಬೇಕು. ವಜಾ.